ಭೂ ಪರಿಹಾರದ ಹಣವನ್ನು ಸದ್ಬಳಕೆ ಮಾಡಿಕೊಳ್ಳಿ: ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ ಕೈಗಾರಿಕಾ ಪ್ರದೇಶಕ್ಕೆ ಜಮೀನು ಕೊಟ್ಟಿರುವ ರೈತರು ಸರ್ಕಾರದಿಂದ ಬರುವ ಭೂ ಪರಿಹಾರ ಹಣವನ್ನು ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕರೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿಯಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಮೀನನ್ನ ಕೊಟ್ಟಿರುವ ರೈತರಿಗೆ ಎರಡನೇ ಹಂತದ ಮ್ಯಾಕಲ ಸೊನ್ನೇನಹಳ್ಳಿ, ಬಡಗವಾರಹಳ್ಳಿ, ಕೊಂಗತಿಮ್ಮನಹಳ್ಳಿ, ಕನಿಶೆಟ್ಟಿಹಳ್ಳಿ ಗ್ರಾಮಗಳ ಹದಿನಾರು ಜನ ರೈತರಿಗೆ ಹತ್ತೊಂಬತ್ತು ಕೋಟಿ ರುಗಳ ಚೆಕ್ ವಿತರಣೆ ಮಾಡಿ ಮಾತನಾಡಿ, ರೈತ ಖಾತೆಗೆ ನೇರವಾಗಿ ಹಣ ಬರುತ್ತದೆ. ಬಂದ ಹಣವನ್ನು ಬೇರೆ ಕಡೆ ಜಮೀನು ಅಥವಾ ನಿವೇಶನಗಳನ್ನು ಖರೀದಿ ಮಾಡಿಕೊಳ್ಳಬೇಕೆಂದರು. ರೈತರು ಸರ್ಕಾರದಿಂದ ಬರುವ ಭೂ ಪರಿಹಾರ ಹಣವನ್ನು ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕೋರಿದರು. ಕೆಲ ಮಧ್ಯವರ್ತಿಗಳ ಕುಮ್ಮಕ್ಕಿನಿಂದಾಗಿ ಮತ್ತು ರಾಜಮಂಡ್ರಿ ಕಡೆಯಿಂದ ಮಾವಿನ ಗಿಡಗಳನ್ನು ತಂದು ರೈತರಿಗೆ ಕೊಟ್ಟು ಸರ್ಕಾರದಿಂದ ಒಂದು ಗಿಡಕ್ಕೆ ಇಪ್ಪತ್ತೈದು ಸಾವಿರ ರುಗಳನ್ನು ಕೊಡಿಸಿ ಅದರಲ್ಲಿ ಅರ್ಧ ಹಣವನ್ನ ಮಧ್ಯವರ್ತಿಗಳು ಪಡೆಯುವ ಕೆಲಸ ಮಾಡುತ್ತಿದ್ದಾರೆ. ಇದಕ್ಕೆ ರೈತರು ಅವಕಾಶ ನೀಡಬಾರದು ಹಾಗೂ ರೈತರು ಸರ್ಕಾರಕ್ಕೆ ವಂಚನೆ ಮಾಡದೆ ನೈಜವಾಗಿ ಪರಿಹಾರ ಹಣ ಪಡೆಯಬೇಕೆಂದರು. ಈ ಸಮಯದಲ್ಲಿ ಪಿ ನಂಬರ್ ಅನ್ನು ಜರೂರಾಗಿ ಇತ್ಯರ್ಥ ಪಡೆಯುವಂತೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಸೂಚನೆ ನೀಡಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಇಒ ಆನಂದ್, ಕೆಐಎ ಎಡಿಬಿ ವ್ಯವಸ್ಥಾಪಕ ವಿನಯ್ ಕುಮಾರ್, ಸರ್ವೇಯರ್ ಸುದರ್ಶನ್, ಸಿಬ್ಬಂದಿ ರಾಜು ಹಾಗೂ ರೈತರು ಉಪಸ್ಥಿತರಿದ್ದರು. M Venkatesh, S V M News, Chintamani.